ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಬೀದರ್ನ ಐತಿಹಾಸಿಕ ಮಂದಿರ ಕ್ರಾಂತಿ ಗಣೇಶ ಮಂದಿರದ ಉದ್ಘಾಟನೆ ಜೊತೆಗೆ ಗಣೇಶ, ಶಿವಲಿಂಗ ಹಾಗೂ ನಾಗದೇವತಾ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ನಿಮಿತ್ತವಾಗಿ ದಿನಾಂಕ ಏಪ್ರಿಲ್ ಮೂರರಿಂದ ಏಪ್ರಿಲ್ ಐದರವರೆಗೆ ನಾನಾ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಪೂಜಾ ಕಾರ್ಯಕ್ರಮಗಳು ಜರುಗಿದವು. ಏಪ್ರಿಲ್ ಮೂರರಿಂದಲೇ ಮಂದಿರದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದು, ಕಳಸ ಯಾತ್ರೆ, ಪ್ರತಿಷ್ಠಾ ಸಂಕಲ್ಪ, ಧಾನ್ಯ ದಿವಸ, ದೇವತಾ ಹವನ, ಅಗ್ನಿ ಪ್ರತಿಷ್ಠಾ, ವಾಸ್ತು ಹವನ, ನವಗ್ರಹ ಹವನ, ಜಲಾದಿವಾದ ಮುಂತಾದ ಕಾರ್ಯಕ್ರಮಗಳು ಜರುಗಿದವು. ದಿನಾಂಕ ಏಪ್ರಿಲ್ ನಾಲ್ಕರಂದು ಶಾಂತಿ ಪಾಠ, ದೇವತಾ ಆಹ್ವಾನ ಪೂಜೆ, ದೇವತಾ ಶಯಾದಿವಾಸ, ವಾಸ್ತುರ್ಯಾಯ ಹವನ, ಪ್ರಸಾದನ್ಯಾಸ ನಡೆಯಿತು. ಶುಕ್ರವಾರ ಬೆಳಗ್ಗೆ ಐದಕ್ಕೆ ಯಂತ್ರ ಮತ್ತು ಪ್ರಾಣ ಪ್ರತಿಷ್ಠಾಪನೆ ಹವನ, ಅಲಂಕಾರ ಮಹಾಪೂಜೆ ನಡೆಯಿತು. ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಪೂರ್ಣಾಹುತಿ, ಮಂಗಳಾರತಿ ಮತ್ತಿತರೆ ಕಾರ್ಯಕ್ರಮಗಳು ನರಸಿಂಹ ವಾಸುದೇವ್ ದೀಕ್ಷಿತ್ ಮಹಾರಾಜ್ ಅವರ ನೇತೃತ್ವದಲ್ಲಿ ನಡೆಯಿತು. ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಸಂದರ್ಭದಲ್ಲಿ ಹುಡುಗಿ ಕಟ್ಟಿಮನಿ ಹಿರೇಮಠ ಪೂಜ್ಯ ವಿರೂಪಾಕ್ಷ ದೇವರು, ನಗರದ ಚಿದಂಬರಾಶ್ರಮ ಪೂಜ್ಯ ಶಿವಕುಮಾರ ಮಹಾಸ್ವಾಮೀಜಿಗಳು ಉಪಸ್ಥಿತರಿದ್ದರು. ಈ ಕುರಿತಂತೆ ಮಂದಿರದ ಟ್ರಸ್ಟ್ ಅಧ್ಯಕ್ಷರಾದ ನಂದಕಿಶೋರ್ ವರ್ಮಾ ಅವರು ಮಾತನಾಡಿ, ಕ್ರಾಂತಿ ಗಣೇಶ ಮಂದಿರ ಬಹಳ ಐತಿಹಾಸಿಕ ಮಂದಿರವಾಗಿದ್ದು, ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಈ ಮೂರ್ತಿ ಸ್ಥಾಪನೆ ಮಾಡಲಾಗಿತ್ತು. ಆದರೆ ಮೂರ್ತಿ ಭಂಗವಾಗಿದ್ದು, ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಜೈಪುರ್ನಿಂದ ಮೂರ್ತಿನ ತಂದು ಫೆಬ್ರವರಿ ಒಂದರಂದು ಗುರುಪಾದಪ್ಪ ನಾಗಮಾರಪಳ್ಳಿ, ವೀರಶೆಟ್ಟಿ ಕುಸ್ನೂರ್ ಅವರು ಸೇರಿದಂತೆ ಇನ್ನಿತರರ ಸಹಕಾರದಿಂದ ಶಿವಕುಮಾರ ಸ್ವಾಮಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಮೂರ್ತಿ ಸ್ಥಾಪನೆ ಮಾಡಲಾಯಿತು. ಮೂವತ್ತನೇ ವಾರ್ಷಿಕೋತ್ಸವ ಕೂಡ ಆಚರಣೆ ಮಾಡಲಾಗಿದೆ. ಇಷ್ಟು ದಿವಸ ಮಂದಿರ ಟೀನ್ ಶೆಡ್ನಲ್ಲಿ ಇತ್ತು. ಆದರೆ ಎಲ್ಲ ಭಕ್ತಾದಿಗಳ ಸಂಕಲ್ಪದಂತೆ ಭಕ್ತಾದಿಗಳ ಒಂದು ಸಹಕಾರದಿಂದ ಭವ್ಯ ಕಟ್ಟಡ ನಿರ್ಮಿಸಿ ಮಂದಿರ ಉದ್ಘಾಟನೆ, ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ, ಕಳಸಾರೋಹಣ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗಿದೆ. ಇದಕ್ಕೆ ಒಂದು ನಲವತ್ತು ಜನ ಟ್ರಸ್ಟಿಗಳಿದ್ದು, ಗಾಂಧಿಗಂಜ್ನ ಎಲ್ಲ ವ್ಯಾಪಾರಸ್ಥರ ಸಹಕಾರದಿಂದ ಮಂದಿರವನ್ನು ಕಟ್ಟಿ ಇವತ್ತು ವಿಧಿ ವಿಧಾನ ಮೂಲಕ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಮಾಡಲಾಗಿದೆ ಎಂದರು. ಈ ಕುರಿತಂತೆ ಒಂದು ಮಂದಿರದ ಪ್ರಮುಖರಾದ ರಾಜ್ಕುಮಾರ್ ವಾಗ್ಮಾರೆ, ಶಶಿಕಾಂತ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಈಶ್ವರ್ ಸಿಂಗ್ ಠಾಕೂರ್, ಬಾಬುರಾವ್ ಕಾಮಶೆಟ್ಟಿ, ಲಕ್ಷ್ಮಣರಾವ್ ಬಿದರ್ಕರ್, ಸುಭಾಷ್ ವಾಗ್ಮಾರೆ, ರಾಜಪ್ಪ, ಸಂಗಮೇಶ್ ಪಾಟೀಲ್ ಮಳ್ಚಾಪುರ್, ಧನರಾಜ್ ಮಡಕಿ, ಸಂಜು ಕೆಂಚ, ಚಂದ್ರಕಾಂತ್ ಜೋಪಾಟೆ, ಶಶಿ ನಾಯಕ, ಸಂತೋಷ್ ಬಂಗುರೆ ಸೇರಿದಂತೆ ಮತ್ತಿತರರು ಇದ್ದರು. ಕ್ರಾಂತಿ ಗಣೇಶ ಮಂದಿರ ಟ್ರಸ್ಟಿ, ಕ್ರಾಂತಿ ಗಣೇಶ ಮಂದಿರ ಸೇವಾ ಸಮಿತಿ ಪ್ರಮುಖರು, ಗಣ್ಯಾತಿ ಗಣ್ಯರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಆ್ಯಕ್ಚುಲಿ ಇದು ಕ್ರಾಂತಿ ಗಣೇಶ ಬೀದರ್ದು ಐತಿಹಾಸಿಕ ಮಂದಿರ ಇದೆ. ಇದರದ್ದು ಫಸ್ಟ್ ಗಣೇಶ ಸ್ಥಾಪನೆ ಆಗಿತ್ತು ಏಯ್ಟಿ ಫೈವ್ನಲ್ಲಿ. ಏಯ್ಟಿ ಫೈವ್ನಲ್ಲಿ ಆ ಮೂರ್ತಿ ಭಂಗ ಆಗ ಕಡೆಯಿಂದ ಮತ್ತು ಏಯ್ಟಿ ಸೆವೆನ್ನಲ್ಲಿ ಜೈಪುರ್ಲಿಂದ ಮೂರ್ತಿ ತರಿಸಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಆಗಿನ ಕಾಲದ್ದು ಗುರುಪದಪ್ಪ ನಾಗಮಾರಪಲ್ಲಿ ಆಗಲಿ, ವೀರಶೆಟ್ಟಿ ಕುಷ್ಣೂರ್ ಆಗಲಿ, ಮಾಣಿಕರಾವ್ ಫುಲೇಕರ್ ಆಗಲಿ, ಮತ್ತು ಶಿವಕುಮಾರ್ ಸ್ವಾಮಿಯವರ ಸಾನ್ನಿಧ್ಯದಾಗ ಒಂದೇ ಒಂದನೇ ಫೆಬ್ರವರಿ ಏಯ್ಟಿ ಸೆವೆನ್ನಲ್ಲಿ ಈ ಮೂರ್ತಿ ಸ್ಥಾಪನೆ ಆಯಿತು. ಆಮೇಲೆ ದೋನ್ ಹಜಾರ್ ಸತ್ತರಲ್ಲಿ ಮೂವತ್ತನೇ ವಾರ್ಷಿಕೋತ್ಸವ ಮಾಡಿದ್ವಿ. ಆ ವೇಳೆ ಎಲ್ಲ ಭಕ್ತರು ಸಂಕಲ್ಪ ತಗೊಂಡಿದ್ದೇವೆ, ಎಲ್ಲಿ ಭೀ ಒಂದು ಸಣ್ಣ ಗುಡಿ ಆಗಬೇಕು ಅಂಥೇಳಿ. ಆ ಸಂಕಲ್ಪ ಕಡೆ ಆ್ಯಕ್ಚುಲಿ ದೋನ್ ಹಜಾರ್ ಚೌಬೀಸ್ದಾಗ ಪೂರ್ಣ ಆಯಿತು. ದೋನ್ ಹಜಾರ್ ಚೌಬೀಸ್ ಆಷಾಢ ಏಕಾದಶಿ, ತೇವೀಸ್ ಆಷಾಢ ಏಕಾದಶಿಗೆ ಕಾರ್ಯಕ್ರಮ ಶುರು ಮಾಡಿದ್ದೀವಿ. ದೋನ್ ಹಜಾರ್ ಚೌಬೀಸ್ ಇದಕ್ಕೆ ಕಂಪ್ಲೀಟ್ ಆಗಿದೆ. ಈಗ ಮೂರು ದಿನ ಕಾರ್ಯಕ್ರಮ ಆಯಿತು. ತೀನ್ ಚಾರ್ ಪಾಂಚ್ ಏಪ್ರಿಲ್ಗೆ ಹೋಮ ಹವನ್ ಇತ್ಯಾದಿ ಪೂರ್ ಮಾಡಿ ಪ್ರಾಣ ಪ್ರತಿಷ್ಠಾ ಮಾಡಿದ್ವಿ. ಪೈಲೆ ಮೂರ್ತಿ ಏನು ಭಂಗ ಆಗಿದ್ದು ಇದ್ದಿಲ್ಲ, ಅದ್ರ ಕಡೆಯಿಂದ ಆ ಭ ಮೂರ್ತಿಗೆ ವಿಸರ್ಜನೆ ಮಾಡಿಲ್ಲ. ಅದು ಒಂದು ಹೋಮ ಹವನ ಮಾಡಿ ಆ ಮೂರ್ತಿ ತೆಗೆಸಿ ಮತ್ತು ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಮೂರು ದಿನ ಕಾರ್ಯಕ್ರಮದಲ್ಲಿ ಈ ಗುಡಿ ಕಟ್ಟಲಿಕ್ಕೆ ನಮ್ಮ ಬೀದರ್ ಎಲ್ಲ ವ್ಯಾಪಾರಸ್ಥರು, ಸಾರ್ವಜನಿಕರು ಎಲ್ಲರೂ ತನ್ಮನ್ ಧನದಿಂದ ಸಹಾಯ ಮಾಡಿದ್ದಾರೆ. ಅವರ ಸಹಾಯದಿಂದ ಇದು ಗುಡಿ ತಯಾರಾಗಿದೆ. ಇದ್ರಾಗ ನಮ್ಮ ಪ್ರಿಂಟ್ ಆ್ಯಂಡ್ ಎಲೆಕ್ಟ್ರಾನಿಕ್ ಮೀಡಿಯಾನು ಸಾಕಷ್ಟು ಸಹಕಾರ ಕೊಟ್ಟಿದೆ. ನಾ ಕ್ರಾಂತಿ ಗಣೇಶ್ ಮಂಡ್ ಮಂದಿರ್ ಟ್ರಸ್ಟ್ ಮತ್ತು ಕ್ರಾಂತಿ ಗಣೇಶ್ ಮಂಡಳ ವತಿಯಿಂದ ಎಲ್ಲರಿಗೆ ಧನ್ಯವಾದ ಹೇಳ್ತೀನಿ.
ಸರ್, ಇದು ಮಂದಿರದ ಮಹಿಮೆ ಬಗ್ಗೆ ಹೇಳಿ. ಕ್ರಾಂತಿ ಗಣೇಶ್ ಬಹಳ ಇತಿಹಾಸದ ಅದಕ್ಕ ಅದ್ರ ಮಹಿಮೆ.
ಐತಿಹಾಸಿಕ ಜಾಗೃತ ಮಂದಿರ ಇದೆ. ದೇವ್ರನಲ್ಲಿ ಒಂದು ತಾಕತ್ತಿದೆ. ನೀವು ಯಾವುದೇ ನಿಮ್ಮ ಸಮಸ್ಯೆ ಇತ್ತಂದ್ರೆ ಬೇಡ್ಕೊಂಡು ಆ ಸಮಸ್ಯೆದು ಪರಿಹಾರ ಆಗುತ್ತೆ. ಅದು ನೀವು ಅಜ್ಮಾಯಿಸಿ ನೋಡ್ಬೋದು. ಐತಿಹಾಸಿಕ ಮಂದಿರ ಇದೆ, ಭಾಳ ಹಳೆ ಮಂದಿರ ಇದೆ. ಹಾಗೆ ರಾಮಲೀಲ ಅಯೋಧ್ಯೆಯಲ್ಲಿ ರಾಮನ ಮಂದಿರ ಭಾಳ ವರ್ಷ ಟೆಂಟ್ ಹೌಸ್ನಲ್ಲಿ ಇತ್ತು. ಅದೇ ಪ್ರಕಾರ ಈ ಗುಡಿನೂ ಟಿನ್ ಶೆಡ್ನಲ್ಲಿ ಇತ್ತು. ನಮ್ಮ ಎಲ್ಲರದ್ದು ಆಸೆ ಇತ್ತು ಒಂದು ಭವ್ಯ ಮಂದಿರ ಆಗಬೇಕು. ಆ ಆಸೆ ಇವತ್ತು ಪೂರ್ಣ ಆಗ್ತಾಯಿದೆ. ಅದಕ್ಕೆ ಎಲ್ಲರೂ ತನುಮನಧನದಿಂದ ಯಾರ್ಯಾರು ಸಹಾಯ ಮಾಡಿದ್ದಾರೆ ಎಲ್ಲರಿಗೆ ಧನ್ಯವಾದ ಹೇಳ್ತಾ, ನಿಮಗೂ ಪ್ರೆಸ್ದವರಿಗೂ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ.
ನಿಮ್ಮ ಹೆಸರು?
ನಾನು ನಂದಕಿಶೋರ್ ವರ್ಮ, ಕ್ರಾಂತಿ ಗಣೇಶ್ ಮಂದಿರ್ ಟ್ರಸ್ಟ್ ಅಧ್ಯಕ್ಷ ಇದ್ದೀನಿ. ನಮ್ಮ ನಲ್ವತ್ತು ಜನ ಟ್ರಸ್ಟಿ ಇದ್ದಾರೆ. ಇದಕ್ಕೆ ನಲ್ವತ್ತು ಜನ ಟ್ರಸ್ಟಿ ಎಲ್ಲರೂ ಹೆಲ್ಪ್ ಮಾಡಿ, ಎಲ್ಲರೂ ಮೆಹನತ್ ಮಾಡಿ ಈ ಗುಡಿ ಕಟ್ಟಿದ್ದಾರೆ. ಎಲ್ಲರೂ ಒಂದು ಮನಸ್ಸಿನಿಂದ ಕೆಲಸ ಮಾಡಿ ಈ ಗುಡಿ ಕೆಲಸ ಆಗಿದೆ. ಎಲ್ಲರಿಗೆ ಟ್ರಸ್ಟಿದವರಿಗೆ ಧನ್ಯವಾದ ಹೇಳ್ತೀನಿ.
ಚತುರ್ಥಿ ನಿಮಿತ್ತ, ಸಂಕಟ ಚತುರ್ಥಿ ನಿಮಿತ್ತ ಸೇವಾ ಸಮಿತಿಲಿಂದ ಪ್ರಸಾದ ವ್ಯವಸ್ಥೆ ಆಗಲಿ, ಪೂಜಾ ಹೋಮ ಆಗಲಿ ಏನು ಭೀ ಮಾಡ್ತಾ ಇರ್ತೀವಿ. ನಮ್ಮ ಯಂಗ್ ಜನ್ರೇಷನ್ ಏನಿದೆ, ಒಂದು ಟೀಮ್ ಇದೆ, ಕಾರ್ಯಕ್ರಮ ನಡ್ಸ್ಕೊಂಡು ಹೋಗ್ತಾ ಇದೆ. ಹೀಗೆ ಮುಂದುವರಲಿ ಅಂಥೇಳಿ ದೇವರಲ್ಲಿ ಆಶಿಸ್ತಾ ಇದು ಮಾಡ್ತೇನೆ.
ನಿಮ್ಮ ಹೆಸರು?
ನಮ್ಮ ಹೆಸರು ರಾಜ್ಕುಮಾರ್ ವಾಗ್ಮರೆ.
ಇದೇನು ಸೇವಾ ಅಂತ ಚತುರ್ಥಿ ನಿಮಿತ್ತ ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ರಿ?
ಸುಮಾರು ಒಂದು ಏಳೆಂಟು ವರ್ಷದಿಂದ ಮಾಡ್ತಾಯಿದ್ವಿ.
ಏಳೆಂಟು ವರ್ಷಗಳಿಂದ.
ಹ್ಞೂ
ಸೊ ಇಷ್ಟು ದಿವಸ ಮಂದಿರ ಟಿ ಈ ಸರ್ ಹೇಳಿದ್ರು ಟೀನ್ ಶೆಡ್ ಅಲ್ಲಿ ಇತ್ತು ಇಷ್ಟು ದಿವಸ.
ಹೌದು.
ಇವಾಗ ಅದರದ್ದೇ ಆದ ಒಂದು ಭವ್ಯ ಕಟ್ಟಡ ನಿರ್ಮಾಣ ಆಗಿ ಇವತ್ತು ಹೋಮ ಹವನ ಮೂಲಕ. ಸೊ ಏನಿತ್ತು ಭಕ್ತಾದಿಗಳಿಗೆಲ್ಲ ಏನು ಹೇಳಕ್ ಇಷ್ಟಪಡ್ತೀರಿ?
ಭಕ್ತಾದಿಗೆ ಹೇಳಕ್ಕೆ ಏನು ಇಷ್ಟ ಅಂದ್ರೆ, ನಮಗೇನದ ಅಂದ್ರೆ ನಮ್ಮ ಭಕ್ತಿಲಿಂದ
ದರ್ಶನ ಪಡೆದು ದೇವ್ರದ್ದು ಆಶೀರ್ವಾದ ಪ- ಪಡಿಬೇಕು, ಅನುಗ್ರಹ ಪಡಿಬೇಕು.
ಪಡಿಬೇಕು ಅಷ್ಟೇ. ಬಾ. ಇಲ್ಲ ಬಾ ಅವನೇ.
ಚತುರ್ಥಿ ಎವ್ರಿ ಎಲ್ಲರೂ ಬೀದರ್ ಕಾರ್ಯಕರ್ತರು ಎಲ್ಲರೂ ಬಂದು ನಮ್ಮ ಗುಡಿ ದರ್ಶನ ಮಾಡಿ ಪ್ರಸಾದ ಎಲ್ಲ ತಗೋಬೇಕಂತ ವಿನಂತಿ ಮಾಡ್ತಾ ಇದ್ದೀವಿ ಎವ್ರಿ ಮ ಚತುರ್ಥಿ. ನನ್ನ ಹೆಸರು ಶಶಿಕಾಂತ್ ಅಂತ.
ಮಾತಾಡ್ತೀರಿ ಸರ್.